ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಸಹಳ್ಳಿ. ಜಾರಕಿಹೊಳಿಯವರು ನಾವು ಮೊನ್ನೆಯಿಂದ ಬ್ರೇಕ್ ಮಾಡ್ತಾನೆ ಇದ್ದೀವಿ ಜಾರಕಿಹೊಳಿ ಬಗ್ಗೆ. ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ ವಿರುದ್ಧ ಅವರು ಕತ್ತಿಯನ್ನು ಎತ್ತಾ ಇದ್ದಾರೆ, ಕಾಂಗ್ರೆಸ್ ವಿರುದ್ಧನೇ ನಿಲ್ತಾ ಇದ್ದಾರೆ, ಯಾವಾಗ ಬೇಕಾದ್ರೂ ಸಿಡಿಬೋದು ಅಂತ ಹೇಳ್ತಾನೆ ಇದ್ದೇವೆ. ಆದರೂ ಕೂಡ ಮತ್ತೆ ಕಾಂಗ್ರೆಸ್ ಅಂತ ಕುದ್ದು ಕುದ್ದು ಹೋಗ್ತಾ ಇರ್ತಕ್ಕಂಥ ಜಾರಕಿಹೊಳಿಗೆ ಮತ್ತೊಮ್ಮೆ ಶಾಕ್ ಕೊಟ್ಟಿದೆ. ಜಾರಕಿಹೊಳಿಗೆ ಶಾಕ್ ಕೊಟ್ಟಿದೆ. ಏನಂದ್ರೆ ಜಾರಕಿಹೊಳಿ ಕ್ಷೇತ್ರದಲ್ಲಿ ಡಿ ಕೆ ಅವರು ಕೈ ಹಾಕ್ತಿದ್ದಾರೆ ಅನ್ನೋದು ಮತ್ತೆ ಸ್ಪಷ್ಟ ಆಗಿದೆ. ಕಾಂಗ್ರೆಸ್ಗೆ ಯಾಕೆ ಯಾಕೆ ಈ ಥರ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಕಾಂಗ್ರೆಸ್ಸಿಗೂ ಆ ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಾಗಲೂ ಕೂಡ ಯಾರು ಒಬ್ರು ಇನ್ನೊಬ್ಬರನ್ನ ತುಳಿತಕ್ಕಂಥ ಕೆಲಸವನ್ನ ಅಥವಾ ಇನ್ನೊಬ್ರ ಕ್ಷೇತ್ರ ಕೈ ಹಾಕ್ತಕ್ಕಂಥ ಕೆಲಸವನ್ನ ಮಾಡುವ ಮೂಲಕ ತಮ್ಮ ಕಾಲ ಮೇಲೆ ತಾವೇ ಕಲ್ಲನ್ನು ಹಾಕೊಳ್ತಾ ಬರ್ತಾರೆ. ಕ ಇಡೀ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಇವರು ಸಮ್ಮಿಶ್ರ ಸರ್ಕಾರ ಬರೋದು ಬೇಡ, ಕಿತ್ತಾಡೋದು ಬೇಡ, ಆಪರೇಷನ್ಗೊಳಗಾಗೋದು ಬೇಡ ಅನ್ನೋ ಕಾರಣಕ್ಕಾಗಿ ನೂರು ಮೂವತ್ತೆಂಟುಗಳ ಸ ನೂರು ಮೂವತ್ತೆಂಟು ಸೀಟ್ಗಳಷ್ಟು ಬೃಹತ್ ಸಂಖ್ಯೆಯಲ್ಲಿ ಅವರಿಗೆ ಗೆಲ್ಲಿಸಿ ಕಳಿಸಿದೆ. ಆದರೂ ಕೂಡ ಅಧಿಕಾರಕ್ಕಾಗಿ ಇವ್ರು ಕಿತ್ತಾಡ್ಕೊಂಡು ಬೈಫರ್ಕೇಟ್ ಆಗೋ ರೀತಿಯಲ್ಲಿ ಕಾಣ್ತಾ ಇದೆ. ಈಗ ನೇರವಾಗಿ ಸತೀಶ್ ಜಾರಕಿಹೊಳಿಯನ್ನ ಟಾರ್ಗೆಟ್ ಮಾಡಿ ನೇರವಾಗಿ ಸತೀಶ್ ಜಾರಕಿಹೊಳಿಗೆ ಒಂದು ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಅದು ಕಾಂಗ್ರೆಸ್ ಪಕ್ಷ ಅಂತ ಒಂದು ಶಾಕನ್ನು ಕೊಟ್ಟಿದೆ. ಅದರಲ್ಲೂ ಸತೀಶ್ ಜಾರಕಿಹೊಳಿ ಮೊನ್ನೆ ಬಿ ಜೆ ಪಿಯನ್ನೇ ಹೊಗಳಿದ್ರು, ನಡ್ಡನ ಜೆ ಪಿ ನಡ್ಡನ ಬಗ್ಗೆ ಒಂದು ಒಳ್ಳೊಳ್ಳೆ ಮಾತುಗಳನ್ನು ಆಡಿದ್ರು, ಮೋದಿ ಸರ್ಕಾರದ ಒಳ್ಳೆ ಅಭಿವೃದ್ಧಿ ಕೆಲಸಗಳಾಯ್ತವೆ ಅಂತ ಹೇಳಿದ್ರು. ಇಷ್ಟೆಲ್ಲ ಇದು ಮಾಡ್ಕೊಂಡು ನಾವು ನಾನು ಭಾರತೀಯ ಜನತಾ ಪಕ್ಷದ ಜೊತೆ ರಾಜಕೀಯವಾಗಿ ಮಾತನಾಡಿದ್ದೇನೆ, ಮಾತನಾ ಮಾತುಕತೆಯನ್ನು ಆಡ್ತಿದ್ದೇನೆ ಅಂತ ಹೇಳ್ಬೇಕಾದ್ರೆ ಈ ಕಡೆ ನೋಡಿದರೆ ಕಾಂಗ್ರೆಸ್ ಪಕ್ಷ ಅವರಿಗೆ ಒಂದು ಬಿಗ್ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಏನು ಆ ಶಾಕ್? ಆ ಶಾಕ್ ಕೊಟ್ಟರೆ ಆ ಶಾಕಿಂದ ಸತೀಶ್ ಜಾರಕಿಹೊಳಿ ಅವರು ವಿಚಲಿತರಾಗ್ತಾರೆ ಅಥವಾ ಪಾರ್ಟಿಯನ್ನು ಬಿಡ್ತಕ್ಕಂಥ ಯೋಚನೆಯನ್ನು ಮಾಡ್ತಾರೆ. ಈಗಾಗಲೇ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಒಂದು ಒಡನಾಟವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದೇನೆಂದರೆ, ಸತೀಶ್ ಜಾರಕಿಹೊಳಿ ಒಂದು ವೇಳೆ ಏನಾದರೂ ಕೋಪಗೊಂಡು ಪಾರ್ಟಿಯಿಂದ ಹೊರಗಡೆ ಹೋಗ್ತೀನಿ ಅಂದರೆ ಅವ್ರ ಜೊತೆ ಒಂದು ಸಮಾನ ಮನಸ್ಸಿನ ಟೀಮ್ ಇದೆ ಒಂದು. ಹೋದರೆ ಅವರೊಬ್ಬರೇ ಹೋಗಲ್ಲ, ಅವ್ರ ಜೊತೆ ಒಂದು ದೊಡ್ಡ ಟೀಮ್ ಇದೆ, ಆ ಟೀಮ್ ಸಮೇತ ಹೊರಗಡೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಶಾಕನ್ನು ಸತೀಶ್ ಜಾರಕಿಹೊಳಿ ಯಾವ ಥರ ತಗೊಳ್ತಾರೆ ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಸತೀಶ್ ಜಾರಕಿಹೊಳಿ ಒಂದು ರೀತಿಯಲ್ಲಿ ಬ ಕುದೀತಾ ಇದ್ದಾರೆ, ಎಣ್ಣೆ ಕುದ್ದಾಗೆ ಕುದೀತಾ ಇದ್ದಾರೆ. ಯಾಕೆ ಅಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಪರಸ್ಪರ ಗುದ್ದಾಟದ ರಾಜಕಾರಣವನ್ನೇ ಮಾಡ್ತಿದ್ದಾರೆ. ಒಂದೇ ಪಾರ್ಟಿಯಲ್ಲಿದ್ದರೂ ಕೂಡ ಆಪೋಸಿಟ್ ಪಾ ಆಪೋಸಿಟ್ ಪಾರ್ಟಿಯಲ್ಲಿರ್ತಕ್ಕಂಥವ್ರು ಕಿತ್ತಾಡ್ದಾಗೆ ಕಿತ್ತಾಡ್ತಾ ಇದ್ದಾರೆ. ಶೀತಲ ಯುದ್ಧ ನಡೀತಾನೆ ಇದೆ. ಅಲ್ಲಿ ಹೊರಗಡೆ ಅವ್ರು ಏನೇ ಹೇಳಿಕೆ ಹೇಳಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ರು, ಏನೇ ತೀರ್ಮಾನವನ್ನು ಮಾಡ್ತಾ ಇದ್ರು, ನಾವೆಷ್ಟೋ ಒಂದಾಗಿದ್ದೀವಿ ಅಂತ ಹೇಳ್ತಾ ಇದ್ರು ಕೂಡ ಶೀತಲ ಯುದ್ಧ ನಿಂತಿಲ್ಲ. ಶೀತಲ ಯುದ್ಧ ನಡೀತಾನೆ ಇದೆ ಡಿ ಕೆ ಶಿವಕುಮಾರ್ ವಿರುದ್ಧ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ. ಈಗ ಪುನಃ ಇಂಥದ್ದೊಂದು ದೊಡ್ಡ ಅಸ್ತ್ರವನ್ನ ಜಾರಕಿಹೊಳಿ ವಿರುದ್ಧ ಪ್ರಯೋಗ ಮಾಡಿದ್ದಾರೆ ಕಾಂಗ್ರೆಸ್ಸಿನ ಬಲಾಢ್ಯ ನಾಯಕರು. ಏನ ಅಸ್ತ್ರ ಅಂತಂದ್ರೆ, ಇಷ್ಟು ದಿವಸ ಕೇವಲ ಶಾಸಕರಿಗೆ ಮಾತ್ರ ನಿಗಮ ಮಂಡಳಿಗಳನ್ನು ಅನೌನ್ಸ್ ಮಾಡಿದರು. ಆದರೆ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಹೇಳ್ತಾ ಬಂದಿತ್ತು, ಯಾವುದೇ ಕಾರಣಕ್ಕೂ ನಿಗಮ ಮಂಡಳಿಗಳನ್ನು ನಾವು ಶಾಸಕರಿಗೆ ಬಿಟ್ಟು ಕಾರ್ಯಕರ್ತರಿಗೆ ಈಗಲೇ ಕೊಡೋದು ಬೇಡ, ಈ ಚುನಾವಣೆ ಮುಗಿದ ನಂತರ ಕೊಡೋಣ ಅಂತ. ಬಟ್ ಡಿ ಕೆ ಶಿವಕುಮಾರ್ ಅವ್ರು ಬಿಡಲಿಲ್ಲ. ಬ ತುಂಬ ಹಠ ಹಿಡಿದು ಆ ಒಂದು ಪಟ್ಟಿಯನ್ನು ಫೈನಲೈಸ್ ಮಾಡ್ಕೊಂಡು ರಿಲೀಸ್ ಮಾಡಿಸಿದ್ದಾರೆ. ಆದರೆ ಅದರಲ್ಲಿ ಬೆಳಗಾವಿಯ ಪಟ್ಟಿ ಪೆಂಡಿಂಗಲ್ಲಿದೆ. ಅದು ಸತೀಶ್ ಜಾರಕಿಹೊಳಿ ಖುದ್ದು ಖುದ್ದು ಸೋಷಿಯಲ್ ಇಂಜಿನಿಯರಿಂಗ್ ಮಾಡಿ ಒಂದು ರೀತಿ ಸಾಮಾಜಿಕ ನ್ಯಾಯವನ್ನು ಪರಿಗಣನೆಗೆ ತೆಗೆದುಕೊಂಡಂತೆ ಎಲ್ಲ ಸಮುದಾಯದವ್ರನ್ನ ಸೇರಿಸಿ ಒಂದು ಪಟ್ಟಿಯನ್ನು ರೆಡಿ ಮಾಡಿಕೊಟ್ಟಿರ್ತಾರೆ. ಆ ಪಟ್ಟಿ ಪೆಂಡಿಂಗಲ್ಲಿದೆ. ಬೆಳಗಾವಿ ಏನು ಮಹಾ ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರ ಇದೆಯಲ್ಲ, ಅಭಿವೃದ್ಧಿ ಪ್ರಾಧಿಕಾರ ಕಾರ್ಡಾಗಿ ಏನು ಕೊಟ್ಟಿದ್ರು ಅದನ್ನು ಆ ಪಟ್ಟಿಯನ್ನು ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಇದು ನಿಜವಾಗ್ಲೂ ಸತೀಶ್ ಜಾರಕಿಹೊಳಿಗೆ ತುಂಬ ಹರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾಕೆಂತಂದ್ರೆ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬ ಪ್ರಭಾವಿ ಮಂತ್ರಿ, ಜೊತೆಗೆ ಪಕ್ಷದಲ್ಲಿ ತ ತನ್ನದೇ ಆದಂಥ ಒಂದು ಶಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ಅಹಿಂದ ನಾಯಕ. ಇಂಥ ಅಹಿಂದ ನಾಯಕನನ್ನ ಕಡೆಗಣಿಸ ಕಡೆಗಣಿಸ್ತಕ್ಕಂಥದ್ದು ಎಷ್ಟು ಸರಿ? ಅವ್ರು ಕೊಟ್ಟಿಗೆಲ್ಲ ಇದು ಉಳಿದಂಥವರೆಲ್ಲ ಕೊಟ್ಟಿರ್ತಕ್ಕಂಥ ಪಟ್ಟಿ, ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಪಟ್ಟಿ ಆಗಿದೆ, ಮತ್ತು ಡಿ ಕೆ ಶಿವಕುಮಾರ್ ಕೊಟ್ಟಿರೋ ಪಟ್ಟಿ ಆಗಿದೆ, ಮತ್ತು ಬೇರೆ ಬೇರೆ ಮಿನಿಸ್ಟರ್ಗಳು ಕೊಟ್ಟಿರ್ತಕ್ಕಂಥ ಪಟ್ಟಿ ಫೈನಲ್ ಆಗಿದೆ. ಆದರೆ ಬೆಳಗಾವಿಯಲ್ಲಿ ಮಾತ್ರ ಸತೀಶ್ ಜಾರಕಿಹೊಳಿ ಕೊಟ್ಟಿರ್ತಕ್ಕಂಥ ಪಟ್ಟಿ ಫೈನಲೈಸ್ ಆಗಿಲ್ಲ, ಅದನ್ನು ಪೆಂಡಿಂಗ್ ಇಟ್ಲಾಗಿದೆ. ಯಾವ ಕಾರಣಕ್ಕೆ? ಕಾರಣ ಇಷ್ಟೇ, ಅಲ್ಲಿ ಹೆಬ್ಬಾಳ್ಕರ್ ಬಣ ಕೈ ಮೇಲಾಗಬೇಕು ಅಂತ. ಅಲ್ಲಿ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ನಡುವೆ ಇದೇ ತಿಕ್ಕಾಟ ಆಗ್ತಾ ಇದೆ. ಈ ತಕ್ ತಿಕ್ಕಾಟದಲ್ಲಿ ಸತೀಶ್ ಜಾರಕಿಹೊಳಿಯನ್ನ ಡೌನ್ ಮಾಡಬೇಕು, ಸತೀ ಸತೀಶ್ ಜಾರಕಿಹೊಳಿ ಅವರ ಪಟ್ಟಿಯನ್ನ ಹಿನ್ನಡೆ ಮಾಡಿ ಹೆಬ್ಬಾಳ್ಕರ್ ಅವರು ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಆ ಪಟ್ಟಿಯನ್ನ ಮತ್ತೆ ಸತೀಶ್ ಜಾರಕಿಹೊಳಿ ಕೊಟ್ಟಿರ್ತಕ್ಕಂಥ ಪಟ್ಟಿ, ಈ ಎರಡು ಪಟ್ಟಿಗಳನ್ನ ಇಟ್ಕೊಂಡು ಈ ಇದನ್ನ ಫೈನಲೈಸ್ ಮಾಡ್ಲಿಕ್ಕಾಗಲ್ಲ ಅಂತೇಳಿ ಪಟ್ಟಿಯನ್ನ ಪೆಂಡಿಂಗ್ ಮಾಡಿದ್ದಾರೆ. ಈಗ ಇಷ್ಟು ದಿವಸ ಏನಿತ್ತು ಅಂದ್ರೆ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಜೊತೆ ಸೇರ್ಕೊಂಡು ಎಲ್ಲವನ್ನು ಇದು ಮಾಡ್ತಿದ್ದಾರೆ ಅಂತ. ಆದ್ರೆ ಈಗ ಏನಾಗಿದೆ ಅಂದ್ರೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಕಾಂಪ್ರೋ ಆಗಿದ್ದಾರೆ. ಡಿ ಕೆ ಏನ್ ಹೇಳ್ತಾರೋ ಸಿದ್ದು ಅದನ್ನ ಕೇಳ್ತಾರೆ, ಸಿದ್ದರಾಮಯ್ಯ ಏನ್ ಹೇಳ್ತಾರೋ ಡಿ ಕೆ ಅದನ್ನ ಕೇಳ್ತಾರೆ. ಆ ಹಂತಕ್ಕೆ ಬಂದು ಹೋಗ್ಬಿಟ್ಟಿದೆ ಈಗ. ಡಿ ಕೆ ಸಿದ್ದು ಒಂದಾಗಿದ್ದಾರೆ, ಅವ್ರ ಜೊತೆ ಇದ್ದಂಥವ್ರನ್ನೇ ಸಿದ್ದರಾಮಯ್ಯ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ರೀತಿ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಲಗಾಗೆ ಬಂಟರಾಗಿದ್ದವರು ಅಂದರೆ ಸತೀಶ್ ಜಾರಕಿಹೊಳಿ. ಅವರು ಜೆ ಡಿ ಎಸ್ ಬಿಟ್ಟಾಗ ಅವ್ರನ್ನ ಮಾಡಿದಂಥ ಕಾರ್ಯಕ್ರಮಗಳಿಗೆ, ಅಹಿಂದ ಕಾರ್ಯಕ್ರಮಗಳಿಗೆ ಹಣಕಾಸಿನ ನೆರವನ್ನು ನೀಡಿದ್ದವರು ಸತೀಶ್ ಜಾರಕಿಹೊಳಿ. ಅಂಥ ಸತೀಶ್ ಜಾರಕಿಹೊಳಿ ಇವತ್ತು ನಗಣ್ಯರಾಗಿದ್ದಾರೆ ಸಿದ್ದರಾಮಯ್ಯನ ಅಧಿಕಾರದ ಮುಂದೆ. ಡಿ ಕೆ she ಏನು ಹೇಳ್ತಾರೆ ಅದನ್ನ ಸಿದ್ದರಾಮಯ್ಯ ಫಾಲೋ ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಈಗ ಅಲ್ಲಿ ಯಾವುದೇ ಕಾರ್ಯಕ್ರಮಗಳಿರಲಿ ಡಿ ಕೆ ಮತ್ತೆ ಸಿದ್ದು ಎಲ್ಲೂ ಕೂಡ ಬಿರುಕು ಕಾಣಿಸ್ಕೊಳ್ತಾರೆ, ಎಲ್ಲೂ ಕೂಡ ಅವರಿಬ್ರು ಬೈಫರ್ಕೇಟ್ ಅನ್ನೋ ಥರ ಕಾಣಿಸ್ಕೊತಾ ಇಲ್ಲ. ಏಕೆಂದ್ರೆ ಅವರಿಬ್ರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಆ ಕಾರಣಕ್ಕೆ ಡಿ ಕೆ ಜೊತೆ ಚೆನ್ನಾಗಿರ್ಬೇಕು, ನಾನು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಡಿ ಕೆಯನ್ನು ಸರಿ ಮಾಡ್ಕೊಂಡು ಅನ್ನುವ ಕಾರಣಕ್ಕೆ ಡಿ ಕೆ ಹೇಳಿದ ಎಲ್ಲ ಮಾತಿಗೂ ಕೂಡ ಸೈ ಅಂತಿದ್ದಾರ ಸಿದ್ದರಾಮಯ್ಯ. ಈ ಅನುಮಾನ ಸ್ಟಾರ್ಟ್ ಆಗಿದೆ. ಕಾರಣ ಏನಂದ್ರೆ, ಸತೀಶ್ ಜಾರಕಿಹೊಳಿ ಏನು ಬೆಳಗಾವಿಗೆ ಬೆಳಗಾವಿ ಪ್ರಾಧಿಕಾರಕ್ಕೆ ಕೊಟ್ಟಿದ್ರು ಅಧ್ಯಕ್ಷನಾಗಿ ನೇಮಕ ಮಾಡಲಿಕ್ಕೆ ಅಂತ, ಆ ಪಟ್ಟಿಯನ್ನು ಪೆಂಡಿಂಗ್ ಮಾಡಿ ಪೆಂಡಿಂಗ್ ಇಟ್ಟಿದ್ದಾರೆ ಅದನ್ನು. ಯಾಕೆಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇದ್ದಾರೆ. ಈಗ ನೀವು ಕೊಟ್ಟ ಅವ್ರು ಕೊಟ್ಟದ್ದು ಒಂದನ್ನೇ ನಾವು ಫೈನಲ್ ಮಾಡಲಿಕ್ಕಾಗಲ್ಲ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅಲ್ಲಿ ಮಿನಿಸ್ಟರ್ ಇದ್ದಾರೆ. ಅವರ ಹೆಸರು ಅವ್ರು ಕೊಟ್ಟಿರ್ತಕ್ಕಂಥದ್ದನ್ನು ಪರಿಗಣನೆ ತಗೊಂಡು ಯೋಚನೆಯನ್ನು ಮಾಡಿ ಸಮಯೋಚಿತವಾಗಿ ತೀರ್ಮಾನ ಮಾಡಿ ಫೈನಲೈಸ್ ಮಾಡೋಣ, ಅದನ್ನು ಅಲ್ಲಿವರೆಗೆ ಅದು ಪೆಂಡಿಂಗ್ ಇರಲಿ ಅಂತ. ಇದು ನಿಜವಾಗಲೂ ಕೂಡ ಸತೀಶ್ ಜಾರಕಿಹೊಳಿಯನ್ನು ಕೆರಳಿಸಿದೆ. ಯಾಕೆಂದರೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಭಾರತೀಯ ಜನತಾ ಪಕ್ಷದ ನಾಯಕರ ಜೊತೆ ನಂದು ರಾಜಕೀಯ ಚರ್ಚೆ ಆಗ್ತಾ ಇದೆ, ತಪ್ಪೇನದರಲ್ಲಿ ರಾಜಕೀಯ ಚರ್ಚೆ ಆದರೆ? ಜೊತೆಗೆ ಜೆ ಪಿ ನಡ್ಡಾ ಅವ್ರನ್ನೇ ಹೊಗಳ್ತಾರೆ, ಮೋದಿ ಅವರಿಂದ ಅಭಿವೃದ್ಧಿ ಕೆಲಸಗಳಾಗ್ತಾ ಇದ್ದಾವೆ ಅಂತ ಸ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಯಾಕೆಂತಂದರೆ ಅವರು ಸಿದ್ಧಾಂತನೇ ಬೇರೆ. ಅವ್ರ ಸಿದ್ಧಾಂತ ಅಂದರೆ ಇವ್ರ ಥರ ಸಿದ್ಧಾಂತ ಅಲ್ಲ, ಕಟುವಾದ ಸಿದ್ಧಾಂತ, ಕಟು ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಈಗ ಯಾವ ತೀರ್ಮಾನವನ್ನು ಕೈಗೊಳ್ತಾರೆ? ಯಾಕೆಂದರೆ ಸತೀಶ್ ಜಾರಕಿಹೊಳಿ ಈಗಾಗಲೇ ಜೊತೆಗೆ ತನ್ನ ಏನು ಸಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ನಾಯಕರುಗಳಿದ್ದಾರೆ, ಅವರೆಲ್ಲರ ಜೊತೆ ಮಾತಾಡಿದ್ದಾರೆ. ಉತ್ತರ ಕರ್ನಾಟಕದ ಹಲವಾರು ಶಾಸಕರು ಅವ್ರ ಜೊತೆ ಟಚ್ಚಲ್ಲಿದ್ದಾರೆ. ಇಂಥ ಒಂದು ಹಿಡಿತವನ್ನು ಹೊಂದಿರತಕ್ಕಂಥ ಒಬ್ಬ ನಾಯಕನನ್ನು ಈ ರೀತಿ ನಿರ್ಲಕ್ಷ್ಯ ಮಾಡಿದರೆ ಸರ್ಕಾರ ಶೇಕ್ ಆಗಲ್ವಾ? ಮುಂದೊಮ್ಮೆ ಸರ್ಕಾರಕ್ಕೆ ಬೆದರಿಕೆ ಬರಲ್ವಾ? ಅದು ಸರ್ಕಾರ ತೊಂದರೆ ಆಗಲ್ವಾ ಸರ್ಕಾರಕ್ಕೆ? ಇವ್ರು ಯಾರು ಏನೇ ಹೇಳ್ಬೋದು, ಅದು ನೂರ ಮೂವತ್ತೆಂಟಿದ್ದೀವಿ, ಅವ್ರು ಹೋಗೋದ್ರೆ ಐವತ್ತು ಜನ ಹೋಗ್ಬೇಕು, ನಲ್ವತ್ತು ಜನ ಹೋಗ್ಬೋದು ಅಂತೆಲ್ಲ ಹೇಳ್ಬೋದು. ಆದರೆ ಸತೀಶ್ ಜಾರಕಿಹೊಳಿ ಅಂತ ಒಬ್ಬ ಬಹುದೊಡ್ಡ ನಾಯಕನಿಗೆ ಅನ್ಯಾಯ ಆದಾಗ, ಹೈಂದ ನಾಯಕನಿಗೆ ಅನ್ಯಾಯ ಆದಾಗ ಅವರ ಜೊತೆ ಹೆಜ್ಜೆ ಆಗ್ತಕ್ಕಂಥ ಸಮಾನ ಮನಸ್ಕ ನಾಯಕರು ಇರ್ತಾರೆ, ಜೊತೆಗೆ ಇದ್ದಾರೆ, ಇರ್ತಾರೆ ಅದಕ್ಕಿಂತ ಇದ್ದಾರೆ. ಈಗಾಗಲೇ ಏನು ದಲಿತ ಉಪಮುಖ್ಯಮಂತ್ರಿಯನ್ನ ಮಾಡಬೇಕು, ನಾ ದಲಿ ನಮ್ಮನ್ನ ಏನು ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹಠ ಹಿಡಿದು ಕೂತಿದ್ದಾರೆ ಜಾರಕಿಹೊಳಿ. ಇದೆಲ್ಲದರ ನಡುವೆ ಇನ್ನೂ ಒಂದೇನೆಂದರೆ, ಮೊನ್ನೆ ನಾವು ಬ್ರೇಕ್ ಮಾಡಿದ್ವಿ ಅದನ್ನು, ನಾನು ಚುನಾವಣೆಗೆ ನಿಲ್ಲಲ್ಲ, ನನ್ನ ಫ್ಯಾಮಿಲಿಯನ್ನು ನಿಲ್ಸಲ್ಲ, ನೀವು ಯಾರಿಗೆ ಕೊಡ್ತೀರಿ ಕೊಡಿ, ನಾನು ಏನು ಹೇಳ್ಬಿಟ್ಟು ಯಾರಿಗೆ ಬೇಕಾದ್ರೂ ಕೊಡಿ, ನಾನು ವರ್ಕ್ ಮಾಡ್ತೇನೆ, ಆಯಿತು ನಾನು ವರ್ಕ್ ಮಾಡ್ತೇನೆ ಅಂತ ಒಂದು ಹೆಜ್ಜೆ ಹಿಂದೆ ಇಟ್ಟರು. ಅಂದರೆ ಸಿಂಹ ಒಂದು ಹೆಜ್ಜೆ ಹಿಂದೆ ಇಟ್ಟಿದೆ ಅಂದರೆ ಹೆದರಿಕೊಂಡಿದೆ ಅಂತಲ್ಲ, ಅದ್ರ ಬದಲು ಅದು ಬೇಟೆ ಆಡಲಿಕ್ಕೆ ರೆಡಿ ಆಗ್ತಾ ಇದೆ ಅಂತ. ಒಂದು ವೇಳೆ ಇವರು ಟಿಕೆಟ್ ಕೊಡ್ದಲೆ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಏನಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಟಿಕೆಟನ್ನು ಕೊಟ್ಟರೆ ಮೃಣಾಲ್ಗೆ ನೂರಕ್ಕೆ ನೂರು ಅಲ್ಲಿ ಸತೀಶ್ ಜಾರಕಿಹೊಳಿ ಅವರೇ ಅವರನ್ನು ಸೋಲಿಸ್ತಾರೆ. ಜಾರಕಿಹೊಳಿ ಕುಟುಂಬನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನನ್ನು ಸೋಲಿಸುತ್ತೆ, ಕಾಂಗ್ರೆಸ್ಸನ್ನು ತಾವೇ ಸೋಲಿಸ್ಕೊತಾರೆ. ಹಾಗಾಗಿ ಸೋಲ್ ಎಲ್ಲವೂ ಕೂಡ ಒಂದು ರೀತಿ ಬೆಳಗಾವಿಯಲ್ಲಿ ಸಂಘರ್ಷ ಸ್ಟಾರ್ಟ್ ಆಗಿದೆ, ಒಂದು ರೀತಿ ಸಂಘರ್ಷ ಸ್ಟಾರ್ಟ್ ಆಗಿದೆ. ಆ ಸಂಘರ್ಷವನ್ನು ಬಗೆಹರಿಸಬೇಕಾದಂಥ ನಾಯಕರುಗಳು ಇನ್ನೂ ಕೂಡ ಅದರೊಳಗಡೆ ತುಪ್ಪವನ್ನು ಸುರಿತಾ ಇದ್ದಾರೆ, ಉರಿಯೋ ಬೆಂಕಿಗೆ ತುಪ್ಪವನ್ನು ಸುರಿತಾ ಇದ್ದಾರೆ. ಸೊ I think ನನ್ನ ಪ್ರಕಾರ ಇದೇ ರೀತಿ ಅದು ಕೇಂದ್ರ ನಾಯಕರು ಕೂಡ ಇವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು, ಕೇಂದ್ರ ನಾಯಕರುಗಳು ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಸತೀಶ್ ಜಾರಕಿಹೊಳಿ ಭಾರತೀಯ ಜನತಾ ಪಕ್ಷದ ಜೊತೆ ಟಚಲ್ಲಿದ್ದಾರೆ, ಯಾವಾಗ ಬೇಕಾದರೂ ಸಿಡಿಬಹುದು ಅವರು, ದಯವಿಟ್ಟು ಅವರನ್ನ ಸರಿಯಾಗಿ ಹ್ಯಾಂಡಲ್ ಮಾಡಿ ಅಂತ ಸಿದ್ದರಾಮಯ್ಯಗೆ ಮತ್ತು ಡಿ ಕೆ ಶಿವಕುಮಾರ್ಗೆ. ಬಟ್ ಅದನ್ನ ಕೇರ್ ಮಾಡದೆ ಮತ್ತೆ ಪುನಃ ಅಂಥದ್ದೇ ಅಂತಹದ್ದೇ ತಪ್ಪನ್ನ ಕೆ ಪಿ ಸಿ ಸಿ ಮಾಡಿದೆ. ಈಗ ಸತೀಶ್ ಜಾರಕಿಹೊಳಿ ಅವರು ಏನು ಮಾಡ್ತಾರೆ? ಒಂದು ಮೂಲಗಳ ಪ್ರಕಾರ ಸತೀಶ್ ಜಾರಕಿಹೊಳಿ ಖಡಕ್ಕಾಗಿ ಹೇಳಿದ್ದಾರೆ, ಇದು ಇನ್ನೊಂದು ಟೂ ಡೇಸ್ ಒಳಗಡೆ ಫೈನಲ್ ಆಗಲಿಲ್ಲ ಅಂದರೆ ನನ್ನ ದಾರಿಯನ್ನು ನಾನು ನೋಡ್ಕೊಳ್ತೇನೆ, ನನ್ನ ದಾರಿಯನ್ನು ನಾನು ನೋಡ್ಕೊಳ್ತೇನೆ, ನೀವು ಅದೇನು ಮಾಡ್ತೀರೋ ಮಾಡ್ಕೊಳ್ಳಿ, ನಮಗೆ ಗೊತ್ತಿದೆ ಹೇಗೆ ಮಾಡಬೇಕು ಅಂತೇಳಿ ಅವರಿಗೆ ತೀರಾ ಆತ್ಮೀಯರಿರ್ತಕ್ಕಂಥ ಎಲ್ಲ ಶಾಸಕರನ್ನು ಮಾತನಾಡಿಸಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ನೋಡೋಣ, ಯಾಕೆಂದರೆ ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು ರಾಜಕಾರಣದಲ್ಲಿ. ಎಂಥ ಸಿದ್ಧಾಂತ ಇದ್ದಂಥ ದೇವೇಗೌಡರು ಇವತ್ತು ಭಾರತೀಯ ಜನತಾ ಪಕ್ಷದ ಜೊತೆ ಹೋಗಿ ಕೂತಿದ್ದಾರೆ. ಯಾಕೆಂದರೆ ನಾನು ಮುಂದೆ ಹುಟ್ಟಿದ್ರೆ ಮುಂದಿನ ಜನ್ಮ ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳ್ತಾ ಇದ್ರು ದೇವೇಗೌಡರು. ಅಂಥ ದೇವೇಗೌಡರು ಇವತ್ತು ಹೋಗಿ ಭಾರತೀಯ ಜನತಾ ಪಕ್ಷದ ಜೊತೆ ಕೂತಿದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಭಾರತೀಯ ಜನತಾ ಪಕ್ಷಕ್ಕೆ ಅಥವಾ ಬೇರೆ ಇನ್ನೊಂದು ಪಕ್ಷನ ಕಟ್ಕೊಂಡು ಹೋಗ ಹೋಗಲ್ಲ ಅಂದರೆ ನಂಬಲಿಕ್ಕಾಗಲ್ಲ. ಸೊ ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡಬೇಕಷ್ಟೆ. ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರು ಈಗಲೂ ಕೂಡ ತಣ್ಣಗಾಗ್ತಾರ, ಅಥವಾ ಸಿದ್ದರಾಮಯ್ಯ ಮತ್ತೊಮ್ಮೆ ಅವರನ್ನು ಕರ್ಕೊಬಂದು ತಣ್ಣಗೆ ಮಾಡ್ತಾರ, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಕತ್ತಿಯನ್ನು ಹಿಡಿದು ನಿಲ್ತಾರ ಸತೀಶ್ ಜಾರಕಿಹೊಳಿ, ಡಿ ಕೆ ಶಿಯನ್ನು ಡಿ ಕೆ she ವಿರುದ್ಧ ಮತ್ತೆ ತೊಡೆಯನ್ನು ತರ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್.